ಶ್ರೇಯ ಸರ್, ನನ್ನ ಗಂಡ ಎಲ್ಲರೂ ಕಾಮ ದೃಷ್ಟಿಯಲ್ಲಿ ನೋಡ್ತಾರೆ, ಯಾರನ್ನೂ ಅಕ್ಕ ತಂಗಿ ಥರ ಯೋಚನೆ ಮಾಡೋದೇ ಇಲ್ಲ, ಅದರಿಂದ ಅವರು ಹೊರಗೆ ಬರಬೇಕು. ನೋಡುವ, ನಿನ್ನ ಗಂಡನ ದೃಷ್ಟಿಕೋನ ಯಾಕೆ ಹಂಗಾಗಿದೆ? ಅದಕ್ಕೆ 2-3 ಕಾರಣ ಇರ್ತವೆ. ಒಂದು, ನಿನ್ನ ಮದುವೆಗೆ ಮುಂಚೆಯೂ ಆತನಿಗೆ ಬಹುಶಃ ಅಂಥದ್ದೊಂದು ಕಾಮವಾಸನೆ ತನ್ನ ಸ್ನೇಹಿತರಿಂದಲೋ ಅಥವಾ ಸ್ವಯಂ ತಾನು ಅಂತಹ ಕೆಟ್ಟ ವಿಡಿಯೋಗಳು ವಿಚಾರಗಳು ತಿಳ್ಕೊಳ್ಳೋದ್ರಿಂದ ಆ ಕಾಮವಾಸನೆ ಶುರುವಾಗಿರ್ಬೋದು. ಅಥವಾ ತನ್ನ ಹೆಂಡತಿಯಿಂದ ಯಾವುದೇ ಸುಖ ಸಂತೋಷ ನೆಮ್ಮದಿ ಸಿಗ್ತಾ ಇಲ್ಲ ಅಂದಾಗಲೂ ಹಾಗೆ ಹೊರಗಡೆ ಗಮನ ಕೊಡೋ ಕೆಟ್ಟ ಮನಸ್ಥಿತಿಯವರು ಇರ್ತಾರೆ. ಅಥವಾ ಅಂಥದ್ದೇ ಒಂದು ಸ್ನೇಹಿತರ ಬಳಗದೊಳಗಡೆ ಇದ್ದಾಗ ಅಂಥ ಬುದ್ಧಿಗಳೆಲ್ಲ ಇನ್ನಷ್ಟು ಇನ್ನಷ್ಟು ಹೆಚ್ಚಾಗ್ತಾ ಹೋಗ್ತವೆ. ಈಗ ನೀವು ಹೇಳ್ತಿರೋದು, ನನ್ನ ಗಂಡ ಯಾವ ಹೆಣ್ಣನ್ನು ಕೂಡ ಅಕ್ಕ ತಂಗಿ ತಾಯಿ ಈ ಭಾವನೆಯಲ್ಲಿ ನೋಡೋದೇ ಇಲ್ಲ, ಎಲ್ಲರನ್ನೂ ಕಾಮದೃಷ್ಟಿಯಲ್ಲೇ ನೋಡ್ತಾನೆ ಅನ್ನೋದು ನಿಮ್ಮ ಪ್ರಶ್ನೆ ಆಗಿತ್ತಲ್ವ. ನೋಡುವ, ಆತನನ್ನು ಈ ಕಾಮಬುದ್ಧಿ ಅಥವಾ ಈ ವಿಕೃತ ಮನಸ್ಥಿತಿಯಿಂದ ಹೊರಗಡೆ ತರಬೇಕು ಅಂದರೆ ಖಂಡಿತ ಒಬ್ಬ ಹೆಂಡತಿಯಾಗಿ ನಿನ್ನ ಪ್ರಯತ್ನ ಸ್ವಲ್ಪ ಫಲ ಕೊಡ್ಬೋದು. ನೀನು ಅವರಿಗೆ, ಓ ನೀವು ಅವ್ರನ್ನ ಹಿಂಗೆ ನೋಡ್ತೀರಾ, ನೀವು ನಂಗೆ ನೋಡ್ತೀರಾ, ಎನ್ಕ್ವೈರಿ ಮಾಡಬೇಡಿ. ನೀವು ಅತ್ಯಂತ ಪ್ರೀತಿ ಕೊಡಿ. ಅವನು ಹೊರಗಡೆ ಬಯಸುವ ಎಲ್ಲ ಸುಖ ಸಂತೋಷಗಳನ್ನು ಒಬ್ಬ ಹೆಂಡತಿಯಾಗಿ ನೀವು ಪೂರೈಸಿ ಅಥವಾ ನೀವು ಖುಷಿ ಕೊಡಿ, ನೀವು ಆನಂದದಿಂದ ಮಾತಾಡಿಸಿ. ಇಲ್ಲ ಅದನ್ನು ಮೀರಿಯೂ ನಾನು ಎಷ್ಟೇ ಪ್ರೀತಿಯಿಂದ ನೋಡಿಕೊಂಡ್ರೂ ಅವ್ರು ಹಂಗೆ ಮಾಡ್ತಾರೆ. ಅದು ಹೇಳ್ತಾರಲ್ವ, ಜೇಬಲ್ಲಿ ದುಡ್ಡಿದ್ದಾಗ, ಚೆನ್ನಾಗಿ ದುಡ್ಡಾಡ್ತಾ ಇರೋ ಸಮಯದಲ್ಲಿ ಅಥವಾ ತೋಳಲ್ಲಿ ತಾಕತ್ತಿದ್ದ ಸಮಯದಲ್ಲಿ, ನಾನು ದುಡ್ಡು ಕೊಟ್ಟರೆ ಯಾವ ಹೆಣ್ಣು ಬೇಕಾದರೂ ನನ್ನ ಹಿಂದೆ ಬರ್ತಾಳೆ ಅನ್ನೋ ಬುದ್ಧಿ, ಇವು ಅವರವರೇ ತಿಳ್ಕೊಂಡು ಇವತ್ತು ಲೋಕದಲ್ಲಿ ಏನೇನು ನಡೀತಾ ಇದೆ, ಪರಸ್ತ್ರೀ ಪರಪುರುಷ, ಅಥವಾ ತನ್ನ ಹೆಂಡತಿ ಬಿಟ್ಟು ಇನ್ಯಾರಿಂದಲೋ ಹೋಗಿ ಅಥವಾ ತನ್ನ ಗಂಡನನ್ನು ಬಿಟ್ಟು ಇನ್ಯಾರಿಂದಲೋ ಹೋಗಿ ಜೀವನವನ್ನು ನರಕ ಮಾಡಿಕೊಂಡು ಕೇವಲ ಕ್ಷಣ ಮಾತ್ರದ ಸುಖಕ್ಕೋಸ್ಕರ ತಾನು ಧರ್ಮವನ್ನು ಮರೆತು ಕಟ್ಕೊಂಡ ಹೆಂಡತಿಗೆ ಮೋಸ ಮಾಡಿ ಅಥವಾ ಕಟ್ಕೊಂಡ ಗಂಡನಿಗೆ ಮೋಸ ಮಾಡಿ ಮಕ್ಕಳನ್ನೂ ಗಂಡನ ಹತ್ರ ಬಿಟ್ಬಿಟ್ಟು ಇನ್ಯಾವನಿಂದಲೋ ಹೋದ ಹೆಣ್ಣುಮಕ್ಕಳ ಕಥೆಯನ್ನೂ ನಾನು ಕೇಳಿದ್ದೇನೆ. ಅಂದರೆ ನನಗೆ ನನ್ನ ಜೀವನದಲ್ಲಿ ಕಾಮವನ್ನು ಸುಖವನ್ನು ಪಡೋದಕ್ಕಿಂತ, ನನ್ನ ಲೈಂಗಿಕ ಸುಖಕ್ಕಿಂತ ನನಗೆ ಬೇರೆ ಯಾವುದೂ ಮುಖ್ಯ ಅಲ್ಲ ಅನ್ನೋ ಮನಸ್ಥಿತಿ ಬಂದಾಗ ಈ ರೀತಿ ವಿಕೃತಗಳು ಶುರುವಾಗುತ್ತವೆ. ಅವರಿಗೆ ಕಾನೂನಿನ ಭಯ ಇರಲ್ಲ, ತಂದೆ ತಾಯಿ ಭಯ ಇರಲ್ಲ, ಗುರು ಹಿರಿಯರ ಭಯ ಇರಲ್ಲ, ಸಮಾಜದ ಭಯ ಇರಲ್ಲ. ಅಂದರೆ ಆ ಕಾಮ ಈಡೇರಿಸ್ಕೊಳ್ಳೇಬೇಕು ಅಂತ ಹೋದಾಗ ಎಲ್ಲವನ್ನು ಮರೆಸಿಬಿಡುತ್ತದು. ಆ ಕಾಮ ಈಡೇರಿದ ಮರುಕ್ಷಣವೇ ಅವರಲ್ಲಿ ಭಯ ಶುರುವಾಗುತ್ತೆ. ಅಯ್ಯೋ, ನಾನು ಏನು ತಪ್ಪು ಮಾಡಿಬಿಟ್ಟೆ.
ಹಾಗಾಗಿ ನೀವು ಒಬ್ಬ ಹೆಂಡತಿಯಾಗಿ ಅವರನ್ನು ಸರಿದಾರಿಗೆ ತರಲಿಕ್ಕೆ ಅವರ ತಪ್ಪುಗಳನ್ನು ಪದೇ ಪದೇ ಹೇಳೋದ್ರಿಂದ ಅವರು ಸರಿದಾರಿಗೆ ಬರಲ್ಲ. ಓ, ನೀನು ಅವಳ ಜೊತೆ ಇದ್ದೆ, ನೀನು ಅವಳು ಹಿಂಗೆ ನೋಡ್ತೀಯ, ನೀನು ಅವಳು ಹಿಂಗೆ ನೋಡ್ತೀಯ, ಹಿಂಗೆ ಹೇಳೋದ್ರಿಂದ ಅವರು ಇನ್ನೂ ಜಾಸ್ತಿ ಆಗ್ತಾರೆ ಹೊರತು ಕಡಿಮೆ ಆಗಲಿಕ್ಕಿಲ್ಲ. ನಿನಗೇನೂ ಗೊತ್ತಿಲ್ಲ, ನಿನ್ನ ಗಂಡ ತುಂಬ ಒಳ್ಳೆಯವನು ಅಂತಾನೆ ನೀನು ಮಾತಾಡಿಸ್ಬೇಕು. ನೀನು ಇದನ್ನೆಲ್ಲ ತಲೆಯಲ್ಲಿಟ್ಟುಕೊಂಡು ಅವರನ್ನು ಅನುಮಾನಪಟ್ಟು ಅದನ್ನೇ ಎನ್ಕ್ವೈರಿ ಮಾಡ್ತಾ ಹೋದರೆ ಅವರು ಮತ್ತೆ ಜಾಸ್ತಿ ಆಗಿಬಿಡ್ತಾರೆ. ಇದು ನಿನ್ನ ಕಡೆಯಿಂದ ಆಗಬೇಕಾದದ್ದು. ಇನ್ನು ಕಾಲವೇ ಉತ್ತರ ಕೊಡೋ ಸಮಯ ಬರುತ್ತವ. ಅವನೆಂಥ ದೊಡ್ಡ ರಾಜಕಾರಣಿ ಆಗಿರಲಿ, ಸಿನಿಮಾದವನಾಗಿರಲಿ, ಇನ್ಯಾರೇ ದೊಡ್ಡ ಕುಳ ಏನೇ ಆಗಿರಲಿ, ಪರಸ್ತ್ರೀ ಹಿಂದೆ ಹೋದವನು ಒಂದು ಆ ಸ್ತ್ರೀನೇ ಅವಳಿಗೆ ಚಟ್ಟ ಕಟ್ತಾಳೆ, ಅಥವಾ ಆ ಸ್ತ್ರೀನೇ ಅವನಿಗೆ ಚಟ್ಟ ಕಟ್ತಾಳೆ, ಇಲ್ಲ ಆ ಸ್ತ್ರೀ ಕಡೆಯವರು ಅವನಿಗೆ ಚಟ್ಟ ಕಟ್ತಾರೆ, ಇಲ್ಲ ಅವನು ಸ್ವಯಂ ರೋಗದ ಕಪಿಮುಷ್ಟಿಗೆ ಸಿಕ್ಕಿ ದೇಹ ನಿಶಕ್ತವಾಗಿ ಅವನ ಬದುಕನ್ನು ನಾಶ ಮಾಡಿಕೊಳ್ತಾನೆ. ಆದರೆ ಪರಪುರುಷ ಪರಸ್ತ್ರೀ ಇದರ ಹಿಂದೆ ಹೋದವರು ಖಂಡಿತ ಸುಖವಾಗಿರಲ್ಲ. ಯಾವ ಸುಖದ ಹಿಂದೆ ಹೋಗ್ತಿದ್ದಾರೆ ಅದು ಇಷ್ಟು ಇಷ್ಟು ಪ್ರಮಾಣದ ಸುಖಕ್ಕೋಸ್ಕರ ಇಷ್ಟು ದೊಡ್ಡ ದುಃಖವನ್ನು ಅವ್ರ ಗಮನನೇ ಕೊಡಲ್ಲ, ಅಷ್ಟು ಯೋಚನೆ ಮಾಡಿರಲ್ಲ. ಹಾಗಾಗಿ ನಿನ್ನ ಗಂಡನ ದೃಷ್ಟಿ ಕಾಮದೃಷ್ಟಿಯಾಗಿದೆ, ಬೇರೆ ಹೆಣ್ಣನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡ್ತಾನ, ತಿಳಿಸಿ ಹೇಳಿ, ಹಂಗೆ ನೋಡಬೇಡಿ ಅಷ್ಟೇ. ಅಥವಾ ಅದನ್ನು ಕೇಳೋಕೆ ತಯಾರಿಲ್ವ, ಅದ್ರ ಬಗ್ಗೆ ಮಾತೇ ಆಡ್ಲಿಕ್ಕೆ ಹೋಗಬೇಡ. ಬಟ್ ನೀನು, ನಿನ್ನ ಮಕ್ಕಳು, ನಿನ್ನ ಅತ್ತೆ ಮಾವ ಏನು ಒಂದು ಬದುಕಿದೆಯಲ್ಲ, ಹೀಗೆ ಸರಿ ಹೋಗ್ತಾ ಇಲ್ಲ ಗಂಡ, ಅವನು ಹೀಗೆ ಪರಸ್ತ್ರೀ ಸಹವಾಸಕ್ಕೆ ಬಿದ್ದಿದ್ದಾನೆ. ಈಗ ಇಲ್ಲಿ ಎರಡು ಥರನವ, ಒಂದು ಪರಸ್ತ್ರೀ ಹಿಂದೆ ಹೋಗಿ ತುಂಬ ಕೆಟ್ಟ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಿದ್ದಾನೆ ಅನ್ನೋದು ಒಂದು. ಇಲ್ಲ ಸರ್ ಹಂಗೇನು ಹೋಗಿಲ್ಲ, ಬಟ್ ಕೆಟ್ಟದಾಗ ನೋಡ್ತಾನೆ ಎಲ್ಲರನ್ನೂ ಅಂತ ಅನಿಸಿದೆ. ನೋಡ್ತಾನೆ ಅನ್ನೋದು ಇನ್ನೂ ಮೊದಲ ಹಂತ. ಬಟ್ ಏನೋ ಹೆಣ್ಣಿನಿಂದ ಹೋಗೇ ಬಿಟ್ಟ, ಏನೋ ಮಾಡೇ ಬಿಟ್ಟ, ಅಥವಾ ಯಾವುದೋ ವಿಚಾರದಲ್ಲಿ ಭಾಗಿಯಾಗೇ ಬಿಟ್ಟ ಅಂದರೆ ಅದು ಎರಡನೇ ಹಂತ. ನೋಡ್ತಾನೆ ಮಾತ್ರವಾದರೆ ಭಗವಂತ ಅವನಿಗೆ ಬುದ್ಧಿ ಕೊಡಲಿ, ಭಗವಂತ ಆತನಿಗೆ ಸರಿಯಾದ ಬುದ್ಧಿ, ಸರಿಯಾದ ದೃಷ್ಟಿಕೋನವನ್ನು ಕೊಡಲಿ. ಆದರೆ ಆತ ಸುಖದ ಹಿಂದೆ ಬಿದ್ದು, ತುಂಬ ರೀತಿ ಸುಖ, ತುಂಬ ಹೆಣ್ಣು ಮಕ್ಕಳ ಹಿಂದೆ ಬಿದ್ದು ಆ ರೀತಿ ಸುಖವನ್ನು ಅನುಭವಿಸೋಕೆ ಹೊಂಟುಬಿಟ್ಟಿದ್ದಾನೆ ಎಂದಾಗ ಅದು ನಿನ್ನ ಕೈಲಾಗೋದಲ್ಲ. ಅದಕ್ಕೆ ಯಾವ ರಿಹ್ಯಾಬಿಲೇಷನ್ ಸೆಂಟ್ರೂ ಇಲ್ಲ, ಅಥವಾ ಅದನ್ನು ಸರಿ ಮಾಡೋ ಸೆಂಟ್ರ್ ಇಲ್ಲ. ನಾನು ನಿನಗೆ ಬುದ್ಧಿ ಹೇಳ್ಬೋದವ್ವ, ಆತ ಅಲ್ಲಿ ಹೋಗ್ತಾನೆ ಇಲ್ಲಿ ಹೋಗ್ತಾನೆ, ನೀನು ಎನ್ಕ್ವೈರಿ ಮಾಡಿ, ಫೋನ್ ಚೆಕ್ ಮಾಡಿ, ವಾಟ್ಸಪ್ ಚೆಕ್ ಮಾಡಿ, ನೀನು ದುಃಖ ಪಡಬೇಡ.
ಒಂದು ವೇಳೆ ನಾಳೆನೇ ಸರಿ ಹೋದರೂ ಕೂಡ ಈ ಹಿಂದೆ ಕಲುಷಿತ ಆಗ್ಬಿಟ್ಟಿದೆಯಲ್ಲ, ಅದು ನಿನ್ನ ತಲೆಯಲ್ಲಿ ಇದ್ದೇ ಇರುತ್ತೆ ಅಲ್ವಾ? ಹಾಗಾಗಿ ಹೆಣ್ಣು ಮಕ್ಕಳು ಮದುವೆಯ ಸಮಯದಲ್ಲಿ ತುಂಬ ಜಾಗೃತವಾಗಿ ಆಯ್ಕೆ ಮಾಡಿ ನಿಮ್ಮ ಬಾಳ ಸಂಗಾತಿಯನ್ನು. ಒಂದು ವೇಳೆ ಅಲ್ಲಿ ಸರಿ ಇತ್ತು, ಆಮೇಲೆ ಬಂದು ಇಲ್ಲಿ ಕೆಡ್ತು ಅಂದಾಗ ಎಂಥ ವಿಚಾರಗಳನ್ನು ಸಹಿಸ್ಕೊಳ್ಳೋಕೆ ಹೋಗಬೇಡಿ. ಅಯ್ಯೋ ಬಿಡು, ನನ್ನ ಗಂಡ ಯಾವಳಿಂದಲಾದರೂ ಹೋಗಲಿ, ಏನು ಮಾಡೋಕ್ಕಾಗುತ್ತೆ ಅಂದ್ಕೊಂಡು ನಿಮ್ಮ ಪಾಡಿಗೆ ನೀವಿದ್ದರೆ ನಾಳೆ ಅವನ ಆ ದುರ್ವರ್ತನೆ, ಅವನ ಆ ದುಶ್ಚಟ ನಿನ್ನ ಬದುಕನ್ನು ಕಿತ್ಕೊಂಡ್ಬಿಡುತ್ತೆ, ನಿನ್ನ ಮಕ್ಕಳ ಬದುಕು ಕಿತ್ಕೊಂಡ್ಬಿಡುತ್ತೆ, ನಿಮ್ಮ ವಂಶ ಬದುಕಿರುತ್ತೆ, ಆದರೆ ಹೊರಗಡೆ ತಲೆ ಎತ್ಕೊಂಡು ಓಡಾಡ್ಲಿಕ್ಕಾಗಲ್ಲ. ಹಾಗಾಗಿ ಸರಿ ಹೋಗ್ತಿಲ್ಲ ಅಂದಾಗ ದೊಡ್ಡವರ ಸಮ್ಮುಖದಲ್ಲಿ ಅದಕ್ಕೆ ಬುದ್ಧಿ ಕಲಿಸಬೇಕು. ಇಲ್ಲ ಅದು ದೊಡ್ಡವರು ಹೇಳಿದ್ರೂ ಕೇಳಲ್ಲ ಅಂದಾಗ ಅದನ್ನು ತ್ಯಜಿಸಿಬಿಡಬೇಕು. ವೇಶ್ಯೆ ಬರೀ ಹೆಣ್ಣು ಮಾತ್ರ ಅಲ್ಲ, ಗಂಡು ವೇಶ್ಯೆಗಳು ಇರ್ತಾರೆ. ಮನೆಯಲ್ಲಿ ಹೆಂಡತಿ ಗೌರವಾನ್ವಿತವಾಗಿ ಬದುಕ್ತಾ ಇರಬೇಕಾದ್ರೆ ಸುಖದ ಆಸೆಗೋಸ್ಕರ, ಅಂದರೆ ಹೆಣ್ಣು ಮಾತ್ರ ಅದು ಹೆಂಗೆ ವೇಶ್ಯೆ ಆಗಿಬಿಡ್ತಾಳೆ? ಗಂಡು ಅವನು ತನ್ನ ಹಣವನ್ನು ಕೊಟ್ಟು ಇನ್ನೊಂದು ಹೆಣ್ಣಿನ ಸುಖ ಬಯಸೋದು, ಅವನು ವೇಶ್ಯೆ ಆಗ್ತಾನಲ್ಲ. ಮತ್ತೆ ಈ ಗಂಡು ವೇಶ್ಯೆಗಳಿಂದ ಹೆಣ್ಣು ಮಕ್ಕಳು, ಗೌರವಾನ್ವಿತ ಹೆಣ್ಣು ಮಕ್ಕಳು ಗಂಡಾದರೂ ಪರವಾಗಿಲ್ಲ, ಒಂದು ತಿದ್ದಬೇಕು, ಕಾನೂನಾತ್ಮಕವಾಗಿ ತಿದ್ದೋ ನೋಡಬೇಕು, ಹಿರಿಯರ ಸಮ್ಮುಖದಲ್ಲಿ ತಿದ್ದೋಕೆ ನೋಡಬೇಕು, ಮಕ್ಕಳಿಂದ ಹೇಳಿಸಿ ಆದರೂ ಮುಖ ಕೊಡದಂಗೆ ಅವಾಗಲಾದರೂ ಬುದ್ಧಿ ಚಿಕ್ಕ ಮಕ್ಕಳಿಂದ ಬುದ್ಧಿ ಹೇಳಿಸ್ಕೊಂಡಾದರೂ ತಿದ್ದುಕೊಳ್ತಾನೆ ನೋಡಬೇಕು. ಇಲ್ಲ ಇದು ಯಾವ್ದು ನೋಡಿದ್ರೂ ಆಗ್ತಿಲ್ಲ ಅಂದಾಗ ಅಂಥ ಕೆಟ್ಟ ಮನಸ್ಥಿತಿ ಪಾಪದವರ ಜೊತೆ ಇದ್ದು 100 ವರ್ಷ ಬದುಕುವುದಕ್ಕಿಂತ ಸ್ವತಂತ್ರಳಾಗಿ ಬದುಕು, ಒಂದು 10 ವರ್ಷ ಬದುಕು, ತೊಂದರೆ ಇಲ್ಲ. ಬಟ್ ಅನಿಷ್ಟಗಳನ್ನು ಅಯ್ಯೋ ಊರಿನವ್ರು ಆಡ್ಕೊಂಡ್ಬಿಡ್ತಾರೆ, ಅಥವಾ ಏನು ಅಯ್ಯೋ ನನಗೆ ಏನು ಮಾಡಲಿ, ನನಗೆ ದುಡಿಯೋದು ಗೊತ್ತಿಲ್ಲ, ಒಂದು ಹಂಗಿರ್ತೀಯ, ಇವನು ಏನು ಮಾಡಿದ್ರು ನೀನು ಕೇಳೋಕೆ ಹೋಗಬೇಡ. ಇಲ್ಲ ಇವನು ಏನೇನೋ ಹೊಲ್ಸು ಮಾಡೋದನ್ನು ನನ್ನ ಕೈಲಿ ನೋಡೋಕ್ಕಾಗಲ್ಲ, ಬೇರೆ ಬದುಕು. ನೀನು ಇನ್ಯಾವುದೋ ಪುರುಷನೇ ಹಿಂದೆ ಹೋಗಿದ್ರೆ ನಿನ್ನನ್ನು ಜುಟ್ಟಿಡ್ದು ಕೇಳ್ತಿದ್ರು ಇಲ್ವೋ? ಮತ್ತು ನಿನ್ನ ಹತ್ರ ಸಾಕ್ಷಿ ಇದ್ರೆ ನೀನು ಯಾಕೆ ಸುಮ್ಮ ಕೂತ್ಕೊಳ್ತೀಯ? ಇದಾಗಬಾರ್ದು. ಈಗ ಸಹಿಸ್ಕೊಳ್ತೀಯವ, ನಿನ್ನ ಮಕ್ಕಳ ಕಾಲಕ್ಕೆ ಇದು ಇನ್ನೂ ದೊಡ್ಡದಾಗುತ್ತೆ. ಅಥವಾ ನಾಳೆ ಬರೋ ಸೊಸೆಗೆ ನೀನು ಉತ್ತರ ಕೊಡ್ಲಿಕ್ಕಾಗಲ್ಲ. ಏ ಅಂತ ಕಿತ್ತೋದ ಗಂಡನನ್ನು ಇಟ್ಕೊಂಡು ಜೊತೆ ಬದುಕಿದವಳು ನೀನು ಅಂಥವಳೇ ಇರ್ತೀಯ ಅಂದಾಗ ಏನು ಮಾಡ್ತೀಯ? ಇವಕ್ಕೆಲ್ಲ ಚಿಗುರಲ್ಲೇ ಚೂಟ ಹಾಕ್ಬಿಡ್ಬೇಕು. ತುಂಬ ಬಿಟ್ಕೊಂಡು ಹೋದರೆ ಕೆಟ್ಟದ್ದಾಗ್ಬಿಡುತ್ತೆ ಅಲ್ವಾ? ಗಂಡನನ್ನು ತಿದ್ದಲಿಕ್ಕೆ ನೋಡಬೇಕು. ಗೊತ್ತಾದ ತಕ್ಷಣ ಬಿಟ್ಟುಬಿಡ್ತೀನಿ ಅಂದರೆ ಅದು ತಪ್ಪಾಗ್ಬಿಡುತ್ತೆ. ತಿದ್ದಬೇಕು, ಮೊದಲು ಹೇಳಬೇಕು, ಪೊಲೀಸ್ನವರಿಂದ ಹೇಳಿಸ್ಬೇಕು, ಮನೆಯವರಿಂದ ಹೇಳಿಸಬೇಕು, ಹಿರಿಯರಿಂದ ಹೇಳಿಸಬೇಕು. ಎಲ್ಲ ಪ್ರಯತ್ನಗಳಾದ ಮೇಲೆ ಅವನು ಬಿಡ್ತಿಲ್ವಾ, ನೀವು ಅವನನ್ನು ಬಿಡಬೇಕು.
ಹಂಗೆ ಬಿಡಲಿಕ್ಕೆ ಆಗಲ್ಲ ಅನ್ನೋದಕ್ಕೆ ನಿಮ್ಮ ಹತ್ರ ತುಂಬ ಅಯ್ಯೋ ದುಡಿಮೆ ಮಾಡೋರು ಯಾರೂ ಇಲ್ಲ ಸರ್, ಅವ್ರನ್ನೇ ನಂಬ್ಕೊಂಬಿಟ್ಟಿದ್ದೀವಿ ಏನೋ ಹೇಳ್ತಿದ್ದೀರಾ ಮತ್ತು ಸಹಿಸ್ಕೊಂಡು ಬದುಕಿ. ಇಲ್ಲ ಸರ್, ನಾನು ಅಂಬ್ಲಿ ಕುಡಿದ್ರೂ ಪರವಾಗಿಲ್ಲ ಸರ್, ಇಂಥವನ ಜೊತೆ ನಾನು ಬದುಕಲ್ಲ. ಹೋಗಿ ಟೈಲರಿಂಗ್ ಮಾಡಿ, ಕಷ್ಟಪಡಿ, ದುಡೀರಿ. ಬಟ್ ಅವನು ಕೋಟಿ ಕುಳ ಆಗಲಿ, ಹೊಲಸು ವ್ಯಕ್ತಿತ್ವದೊಂದಿಗೆ ಬದುಕಬೇಡಿ. ನಿಮಗೆ ಹಣಕ್ಕಿಂತ ಈ ಜನ್ಮದಲ್ಲಿ ನೀವೆಂಥವ್ರ ಜೊತೆ ಇದ್ರಿ ಅನ್ನೋದು ಬಹಳ ಮುಖ್ಯವಾಗುತ್ತೆ.